Gadag ಜಿಲ್ಲೆಯ ಬೆಟಗೇರಿಯ ಶರಣಬಸವೇಶ್ವರ ನಗರದಲ್ಲಿ ನೀರಿಗಾಗಿ ಪ್ರತಿಭಟನೆ ನಡೆಸಲಾಗಿದೆ. ಹೌದು, ಸಚಿವ ಎಚ್ ಕೆ ಪಾಟೀಲ್ ಸ್ವಕ್ಷೇತ್ರದಲ್ಲಿ ನೀರಿಗಾಗಿ ಪರದಾಟ ನಡೆದಿದ್ದು, ದೀಪಾವಳಿ ಹಬ್ಬದಲ್ಲೂ ಸಹ ಜನರು ನೀರಿಲ್ಲದೆ ಗೋಳಾಡುವಂತಾಗಿದೆ. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವ ಶರಣಬಸವೇಶ್ವರ ನಗರದಲ್ಲಿ ಹಬ್ಬದ ದಿನವೂ ನೀರು ಸಿಗದ ಕಾರಣ ಮಹಿಳೆಯರು ಖಾಲಿ ಕೊಡ ಹಿಡಿದು ಪ್ರತಿಭಟನೆ ನಡೆಸಿದ್ದಾರೆ. ಕಳೆದ 15 ದಿನಗಳಿಂದಲೂ ಕುಡಿಯುವ ನೀರಿಗೂ ಕೊರತೆ ಉಂಟಾಗಿದ್ದು, ನೀರೇ ಇಲ್ಲದೆ ದೀಪಾವಳಿ ಹಬ್ಬವನ್ನು ಆಚರಿಸಬೇಕಾದ ದುಸ್ಥಿತಿ ಉಂಟಾಗಿದೆ. ವರ್ಷಕ್ಕೊಮ್ಮೆ ಬರುವ ಹಬ್ಬದ ಹೊತ್ತಲ್ಲೂ ನೀರಿಗಾಗಿ ಓಡಾಡುವ ಪರಿಸ್ಥಿತಿ ಬಂದಿದ್ದು, ಜನರು ಹಣ ಕೊಟ್ಟು ಟ್ಯಾಂಕರ್ ಮೂಲಕ ನೀರನ್ನ ತರಿಸಿಕೊಳ್ಳುವ ಸ್ಥಿತಿ ಬಂದಿದೆ. ಇಲ್ಲಿ ನೀರಿನ ಸಮಸ್ಯೆ ಜೊತೆಗೆ ಬೀದಿ ದೀಪ ಹಾಗೂ ಕಸ ವಿಲೇವಾರಿಯ ವ್ಯವಸ್ಥೆ ಕೂಡ ಇಲ್ಲ. ನಾವು ತೆರಿಗೆ ಕಟ್ಟುತ್ತೇವೆ, ಹಾಗೆ ಕೇಳ್ತಿಲ್ಲ, ನಾವು ಊರಿನಲ್ಲಿದ್ದೇವೋ ಅಥವಾ ಕಾಡಿನಲ್ಲಿದ್ದೇವೋ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಗರಸಭೆ ಸದಸ್ಯರಿಗೆ ಹಾಗೂ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ ಯಾವ ಪ್ರಯೋಜನವೂ ಆಗಿಲ್ಲ ಅಂತ ಕಿಡಿಕಾರಿರುವ ಜನರು ನೀರು ಕೊಡದಿದ್ರೆ Gadagaದ ಬೆಟಗೇರಿ ನಗರಸಭೆ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಜನಗಳಿಗೆ ಭಾರಿ ಅನಾನುಕೂಲ ಆಗಕತ್ತೈತಿ. ನೀರಿಂದ ಆತು, ಕರೆಂಟಿಂದ ಆತು, ಈ ರೋಡಿಂದ ಆತು, ಸರಿಯಾದ ಕ್ರಮ ತಗೊಂಡಿಲ್ಲ. ಎಲ್ಲರೂ ಎಜುಕೇಟೆಡ್ ಅದಾರ, ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೋಗ್ಬಿಡ್ತಾರ. ಅದನ್ನ ಅಡ್ವಾಂಟೇಜ್ ಆಗಿ ತಗೊಳಕತ್ತಾರ. ನಾವು ಎಷ್ಟೋ ಮನವಿ ಮಾಡಿದ್ರು ಇದಕ್ಕೆ ಸರಿಯಾದ ಕ್ರಮ ತಗೊಳಕತ್ತಿಲ್ಲ. 15 ದಿನ ಆದ್ರೂ ನೀರ್ ಬಿಟ್ಟ ಮನವಿ ಮಾಡಿದ್ರು ಇದಕ್ಕೇನು ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ನಾವು ಇದಕ್ಕೆ ಸರಿಯಾದ ಕ್ರಮ ಕೈಗೊಳ್ಬೇಕು.
ಹಾಸಿಗೆ ಹೋಗುದಿಲ್ಲ, ಒಂದು ಕಮ್ಮ ಮನಿ ಬೆಳೆದಿಲ್ಲ.
ದೀಪಾವಳಿ ಅನ್ನೋದೇನು ದಿವಾಳಿ ಆಗೈತೆ ಈ ವರ್ಷ ಹಂಗದ.
ದೀಪಾವಳಿ ಚಲೋ, ನೀರೇ ಇಲ್ಲ, ಜಾಗತಿ ನೀರು ತುಂಬ ಹಬ್ಬ, ನಾ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು?
ನೀರ್ ಉಪಯೋಗಿಸ್ಕೊಂಡ್ರ ರೊಕ್ಕ ಎಲ್ಲಿ?
ನೀರಿಂದು ಕರೆಕ್ಟ್ ವ್ಯವಸ್ಥೆ ಇಲ್ಲ. ಎಷ್ಟಂತ ಹಾಕಿಸ್ಬೇಕು ಟ್ಯಾಂಕರ್?
ಕಸದ ಗಾಡಿ ಒಂದಿನಾರ ಬಂದಿದ್ದು. ಆಮೇಲೆ ನೀರಿನ ಬಗ್ಗೆ ಮಾತಾಡ, ನೀರ್ ಸಂಬಂಧ.
ನಮ್ಮ ಕುಂದು ಕೊರತೆಗಳನ್ನ ನೀಗಿಸ್ರಿ ಅನ್ರಿ.
17 ದಿನ ಆತ್ರಿ.
ಯಾವ ಏರಿಯಾ ರೀ? ಏರಿಯಾ ಯಾವುದು?
ಎಸ್ ಬಿ ನಗರ.
ನಾವು ಹಂಗ ಬಂದೀವಿ. ನಮಗ್ ಯಾರು ಗಂಡ್ಮಕ್ಳಿಲ್ಲ, ಏನಿಲ್ಲ. ನಾನು ನೀರ್ ತಂದ್ ಕೊಡೋರಿಲ್ಲ. ಮತ್ ನಿಮ್ಮಂತವ್ರ ಬಾಯ್ ತೆಗೆದು ಕುಡಿಬೇಕಾ ಏನ 600 ಕೊಟ್ಟು ಹಾಕಿಸ್ಕೋಬೇಕ?
ಸಂಡಾಸ್ ಹೋಗಿ ಬಂದ ನೀರ್ ಬೇಕಾ?
ನೀರ ಮುಖ್ಯವಾಗಿ. ನೀರ ಇಲ್ಲಪ್ಪ ಅಂತಂದ್ರ ಏನ್ ಮಾಡ್ಬೇಕು?
ನಮಗ ಎದ್ ನಿಂದ್ರಾಕ ಬರುದಿಲ್ಲ.
ಏನ ಕ್ರಮ ಕೈಗೊಂಡಿಲ್ಲ ಸರ, ನಮ್ಗೆ ಯಾವ್ದೇ ತರ ಪರಿಹಾರ ಸಿಕ್ಕಿಲ್ಲ.
ಬೋರು ಸ್ಯಾಂಕ್ಷನ್ ಆಗ್ಯಾವ, ಬೋರ್ ಹಾಕಿಸ್ತೀವಿ ಅಂತ ಹೇಳ ಅಂದಾರ. ಎಲ್ಲೈತ್ರಿ? ಬೋರ್ ಇಲ್ಲ, ಒಂದ್ ಇಲ್ಲ.
ಬೋರ್ ಇಲ್ಲ, ನೀರಿಲ್ಲ, ಕಸದ ಗಾಡಿ ಇಲ್ಲ, ರೋಡ್ ಇಲ್ಲ. ಬರೇ ಎಸ್ ಬಿ ನಗರ 6ನೇ ವಾರ್ಡ್.